ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡ್ರೆ, ಪ್ರತ್ಯಂಗಿರ ಹೋಮದಲ್ಲಿ ಬಳಸುವಂಥ ಹವಿಸ್ಸನ್ನು ನಾವು ಸಮರ್ಪಣೆಯಾಗಿ ಕೊಟ್ಟರೆ ನಮ್ಮ ಕಷ್ಟಗಳ ಪರಿಹಾರ ಆಗತ್ತಾ ಅಂತ ಎಲ್ಲರ ಮನಸ್ಸಿನಲ್ಲಿ ಒಂದು ಆಲೋಚನೆ ಮತ್ತು ಕೆಲವೊಂದು ಜನರಲ್ಲಿ ಒಂದು ಒಂದು ಭಕ್ತಿಯ ಭಾವನೆಯು ಕೂಡ ಇರುತ್ತೆ. ಈ ಮುಖಾಂತರ ಭಗವದ್ ಭಕ್ತ ಮಹಾಶಯರಲ್ಲಿ ಕೇಳೋದೇನೆಂದರೆ, ಪ್ರತ್ಯಂಗಿರ ಹೋಮವನ್ನು ನಾವು ಮನೇಲಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ದೇವಸ್ಥಾನದಲ್ಲಿ ಹರಿಯುವಂಥ ನೀರಿನ ದಡದಲ್ಲಿ, ಸಮುದ್ರ ದಡದಲ್ಲಿ, ವಟವೃಕ್ಷದ ಸಮೀಪದಲ್ಲಿ ಮಾಡುವಂಥ ಒಂದು ಮಹಾ ಯಜ್ಞ ಯಾಗ ಇದು. ಈ ಒಂದು ಯಜ್ಞಯಾಗದ ಪ್ರತಿಫಲ ಯಾವ ರೀತಿ ಅಂದರೆ ಚಂಡಿಕಾ ಯಾಗ ಮಾಡಿದಷ್ಟೇ ಪ್ರತಿಫಲ. ಕಾರಣ ಏನಂದರೆ, ಪ್ರತ್ಯಂಗಿರ ಹೋಮದಲ್ಲಿ ನಾವು ಬಳಸುವಂತಹ ಹವಿಸ್ಸುಗಳೇನೇನು ಹೇಳಿ, ಒಂದು ಮೆಣಸಿನಕಾಯಿ, ಇನ್ನೊಂದು ಬಾಲಮೆಣಸು, ಇನ್ನೊಂದು ಬಿಳಿ ಸಾಸಿವೆ, ಉಪ್ಪು ಇತ್ಯಾದಿ ಒಂದು ತುಂಬ ಕಠೋರವಾಗಿರ್ತಕ್ಕಂತಹ ಆ ಒಂದು ಹೋಮದ ಹವಿಸ್ಸನ್ನು ಸಮರ್ಪಣೆಗೆ ನಾವು ಕೊಡ್ತೇವೆ. ಉದಾಹರಣೆ, ನಾವು ಮನೆಯಲ್ಲಿ ಒಗ್ಗರಣೆ ಹಾಕಬೇಕಾದ್ರೆ ಒಂದು ಸಾಸಿವೆ ಘಾಟನೆ ತಡೆಯೋದಕ್ಕಾಗೋದಿಲ್ಲ, ಕೆಂಬರತ್ತೆ ಇತ್ಯಾದಿ ನಾವು ಗಮನಿಸ್ಬೋದು. ಆದರೆ ಈ ಒಂದು ಪ್ರತ್ಯಂಗಿರ ಹೋಮದಲ್ಲಿ ನಾವು ಪರಿಪೂರ್ಣವಾಗಿ ಮೂಟೆಗಟ್ಟಲೆ ವಿಶೇಷವಾಗಿ ಆ ಒಂದು ಒಣ ಮೆಣಸಿನಕಾಯನ್ನು ಹವಿಸ್ಸಾಗಿ ಕೊಡ್ತೇವೆ, ಹಾಗೂ ಬಾಲಮೆಣಸನ್ನು ಜೊತೆಯಲ್ಲಿ ಕೊಡ್ತೇವೆ, ಬಿಳಿ ಸಾಸಿವೆಯನ್ನು ಸಮಕಾಲದಲ್ಲಿ ಸಮರ್ಪಣೆಯಾಗಿ ಕೊಡ್ತೇವೆ. ಇದನ್ನು ನಾವು ಗಮನಿಸಬೇಕಾದ್ರೆ ಆ ಒಂದು ಹೋಮದ ಯಜ್ಞದಿಂದ ಒಂದೇ ಒಂದು ಘಾಟು ಕೂಡ ಬರೋದಿಲ್ಲ. ಅಂದರೆ ಕಣ್ಣುರಿ ಆಗಲಿ, ಮೈ ಉರಿಯೋದಾಗಲಿ, ಕೆಂಬರಾಗಲಿ ಯಾವುದು ಕೂಡ ಬರೋದಿಲ್ಲ. ಏನು ಸರ್ವೇ ಸಾಮಾನ್ಯವಾಗಿ ಯಾವ ರೀತಿ ಹೋಮದಲ್ಲಿ ಪಾಲ್ಗೊಳ್ತೇವೆ, ಆ ಒಂದು ತುಪ್ಪದ ಒಂದು ಸುಗಂಧ ಹಾಗೂ ದ್ರವ್ಯಗಳ ಸುಗಂಧಗಳು ಮಾತ್ರ ನಮಗೆ ಅನುಭವಿಸೋದಕ್ಕೆ ಅವಕಾಶ ಆಗತ್ತೆ. ನೋಡಿ, ಇದರೊಳಗೆ ಗೊತ್ತಾಗತ್ತೆ ಈ ಒಂದು ಪ್ರತ್ಯಂಗಿರ ಯಾಗದ ಮಹತ್ವ ಏನು ಅಂತ. ಆದ ಕಾರಣ ಯಾರು ಕೂಡ ಮನಸ್ಸಿನಲ್ಲಿ ಜಿಗುಪ್ಸೆ, ಮನಸ್ಸಿನಲ್ಲಿ ಚಂಚಲತೆ ಇಟ್ಕೊಳ್ಳದರೆ ಅಚಂಚಲವಾಗಿ ಪ್ರತ್ಯಂಗಿರ ದೇವಿ ನಮ್ಮ ಪರವಾಗಿ ನಿಲ್ತಾಳೆ, ಮಾಡುವಂತಹ ಶತ್ರುಗಳ ಸಂಹಾರವನ್ನು ಮಾಡ್ತಾಳೆ, ದೃಷ್ಟಿಗಳ ಸಂಹಾರವನ್ನು ಮಾಡಿ ನಮಗೆ ಶಿಷ್ಟಕರವಾಗಿರ್ತಕ್ಕಂತಹ ಒಳ್ಳೆಯ ಫಲವನ್ನು ಕೊಡ್ತಾಳೆ ಅಂತ ಮನಸ್ಸಿನ ನಂಬಿಕೆ ಇಟ್ಕೊಳ್ಳಿ. ಪ್ರತಿ ಪೌರ್ಣಮಿಯೂ ಕೂಡ ಕೊರಟಿ ಕ್ಷೇತ್ರದಲ್ಲಿ ಇನ್ನು ಮುಂದೆ ಪ್ರತ್ಯಂಗಿರ ಯಾಗ ನೆರವೇರುತ್ತೆ. ವಿಷ್ಣುದುರ್ಗ ಅಮ್ಮನವರ ಸನ್ನಿಧಾನದಲ್ಲಿ ಆಹುತಿಯನ್ನು ಕೊಡಲಾಗತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಯಾಗದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ಪ್ರತ್ಯಂಗಿರ ದುರ್ಗಾ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಮುಖಾಂತರ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.
ಓಂ ಶನೈಶ್ವರಾಯ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಮಾರ್ಜಂ ಛಾಯಾಮಾರ್ತನ ಸಂಭೂತಂ ತಂ ನಮಾಮಿ ಶನೈಶ್ವರಂ. ಓಂ ಕಾಳಿ ಮಹಾಕಾಳಿ ಕಾಳಿಕಾ ಪರಮೇಶ್ವರಿ ಸರ್ವಾನಂದ ಕರೇ ದೇವಿ ನಾರಾಯಣಿ ನಮೋಸ್ತುತೆ. ಇದು ಕುಣಿಗಲ್ ತಾಲೂಕು ಅಮೃತೂರು ಹೋಬಳಿ ಕೊರಟಿ ತಿರುಮಲಪಾಳ್ಯದ ಮಧ್ಯಭಾಗದಲ್ಲಿ ಶ್ರೀ ಭಗವಾನ್ ಶನೈಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಅಂತ ಇದೆ. ಇದು ಸ ಇಲ್ಲಿಗೆ ಪ್ರತಿಷ್ಠೆ ಆಗಿ ಮೂವತ್ತೊಂದು ವರ್ಷ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತೈದು ಮೇ ಹದಿನಾಲ್ಕನೇ ತಾರೀಕು ಪ್ರತಿಷ್ಠೆ ಆಯಿತು ಮೂಲ ವಿಗ್ರಹ. ನಲವತ್ತೆಂಟನೇ ಮಂಡಲ ಪೂಜೆ ಆಗಿ ಇವತ್ತು ಪ್ರತ್ಯಂಗಿರಿ ಹೋಮ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದ್ವಿ. ಮತ್ತು ಅಮ್ಮ ವಿಷ್ಣು ಮಹಾಕಾಳಿ ಅಂತ ಒಂದು ಪ್ರತಿಮೆ ಇದೆ. ಭಗವಾನ್ ಶನಿ ಸ್ವಾಮಿಗೆ ಒಂದು ಅಭಿಷೇಕ ಅಂತ ಮಾಡ್ತೀವಿ. ತುಂಬ ಅದ್ಭುತವಾಗಿ ಒಂದು ಅಭಿಷೇಕ ಆಗ್ತದೆ ಪ್ರತಿ ಶನಿವಾರ. ಅಭಿಷೇಕ ಯಾರು ಮಾಡಿಸ್ತಾರೆ ಅವರ ಕಷ್ಟ ಕಾರ್ಪಣ್ಯ ಖಂಡಿತ ನಿವಾರಣೆ ಆಗ್ತದೆ ಅಂತ ಇದುವರೆಗೂ ನಡೆದು ಬಂದಿದೆ.
ಇವತ್ತು ಅಯ್ಯಪ್ಪನ ಹೆಸರಲ್ಲಿ ನಾವು ಚೆನ್ನಾಗಿದ್ದೀವಿ. ಅಯ್ಯಪ್ಪನ ನಂಬಿದವರು ಯಾರಿಗೂ ಕೂಡ ಕೆಟ್ಟಿಲ್ಲ. ಬಂದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಸುಲಭವಾಗಿ ಅವ್ರವ್ರ ಇಷ್ಟಾರ್ಥಗಳೆಲ್ಲ ಈಡೇರಿದೆ.
ಇದೆ ಫಸ್ಟು ಬುದ್ಧ ಪೌರ್ಣಮಿ ತುಂಬ ಒಳ್ಳೆಯದು ಅಂದರು, ನಾವು ಅದಕ್ಕೆ ಭಾಗವಹಿಸಿ ಒಳ್ಳೇದು ಮಾಡ್ತಾಳೆ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಒಳ್ಳೇದಾಗ್ಬೋದು. ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತಾರೆ, ಇನ್ಮೇಲೆ ಇಲ್ಲೂ ಬಂದರೆ ಇಲ್ಲೂ ಅಮ್ಮ ಎಲ್ಲ ಒಳ್ಳೇದು ಮಾಡ್ಬೋದು, ಮಾಡ್ತಾಳೆ.